Happy birthday Pimpa. <laughs> hello, sorry. Bye, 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 bye. ಚರ್ಚ್ ಆಲ್ರೆಡಿ ರೀಚ್ ಆದ್ವಿ ಇವಾಗ ಇಲ್ಲಿ ಆರಾಧನೆ ಮತ್ತೆ ಪೂಜೆ ಇದೆ ಇದು ಚರ್ಚ್ ಹೊರಗಡೆ ನೀವು ನೋಡ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ ಇದು ಈ ಈ ಸೈಡ್ ಇದು ಚರ್ಚ್ ಇದು ಮೈನ್ ಎಂಟ್ರೆನ್ಸ್ ಇದು ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೀವು ನೋಡ್ಬೋದು ಮರಿಯಮ್ಮಂದು ಬ್ರೊಟ್ಟೊ ಇದೆ ಇದಕ್ಕೆ ನಾವು ಬ್ರೊಟೋ ಅಂತ ಹೇಳ್ತೇವೆ ಇವಾಗ ಈ ಸೈಡ್ ಅಲ್ಲಿ ಅದು ಭಕ್ತಾದಿಗಳು ಬಂದು ಅವರು ಪ್ರಾರ್ಥನೆ ಮಾಡಿ ಮತ್ತೆ ಕ್ಯಾಂಡ್ ಲೈಟ್ ಮಾಡ್ತಾರೆ ಪೂಜೆ ಎಲ್ಲ ಮುಗಿಯಿತು ಜನರೆಲ್ಲ ಮನೆಗೆ ಹೊರಟರು ಇವಾಗ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಸ್ವಲ್ಪ ಚರ್ಚ್ ಒಳಗೆ ಹೇಗೆ ಕಾಣಿಸ್ತಾ ಇದೆ ಅಂತ ವಿಡಿಯೋವನ್ನು ಕ್ಯಾಪ್ಚರ್ ಮಾಡಿದೆ ನಾನು ನೋಡ್ಬೋದು ನಾನು ಸ್ವಲ್ಪ ಗ್ರೋಸರಿ ಶಾಪಿಂಗ್ ಮಾಡೋದಿತ್ತು ಮತ್ತು ಅರ್ಜಿದು ಮತ್ತು ಪಿಂಪದು ಬರ್ಡೇ ಸೆಲೆಬ್ರೇಷನ್ ಇತ್ತಲ್ವ ಈವ್ನಿಂಗ್ ಸೊ ಅದು ಅದಿಗೋಸ್ಕರ ಸ್ವಲ್ಪ ಗ್ರೋಸರಿ ಶಾಪಿಂಗ್ ಪ್ಲಸ್ ಪಿಂಪನಿಗೆ ಏನಾದರೂ ಬಟ್ಟೆ ತಗೊಳ್ಬೇಕಿತ್ತು ಏನಾದರೂ ಬರ್ಡೇ ಕೊಡುವ ಅಂತ ಸೊ ಅದಿಗೋಸ್ಕರ ನಾವು ಇಲ್ಲಿಗೆ ಬಂದ್ವಿ ನಾನು ನಿಮಗೆ ಕೊನೆ ವಿಡಿಯೋ ಕೊನೆಯಲ್ಲಿ ತೋರಿಸ್ತೇನೆ ಏನು ಬಟ್ಟೆ ಒಳಗೆ ನಾವು ಶಾಪಿಂಗ್ ಮಾಡಿದ್ವಿ ಅಂತ ಅಪ್ಪ ಮನೆ ಮಗನ ನೋಡಿ ಇಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾರೆ ಇದು ನೆಕ್ಸ್ಟ್ ಇದು ಹೈಪರ್ ಮಾರ್ಕೆಟ್ ಇದೆಯಲ್ವಾ ಅದರ ದೊಡ್ಡ ಸೈಡ್ ನಿಮಗೆ ಅದು ಹೇಗೆ ಅನಿಸ್ತದೆ ಅಂತ ಕ್ಯಾಪ್ಚರ್ ಮಾಡುವಾಗೋಸ್ಕರ ಏನು ಮಾಡೋದು ಆ ಸೆ ನಾವು What? my big bus Where? Big bus. big bus big bus Big bus where are you going now A big day. we are going to buy clothes for pimpa's Buddy. wow what you can see ಹೌದು ಇದು ಬಟ್ಟೆ ಸೆಕ್ಷನ್ ಇಲ್ಲಿ ತುಂಬ ಟೈಪ್ ಇದು ಬಟ್ ಬಟ್ಟೆ ಇತ್ತು ಯಾವುದು ತೊಗೊಳ್ಬೇಕು ಯಾವುದು ಬಿಡಬೇಕು ಒಂದು ಅರ್ಥ ಆಗಲಿಲ್ಲ ತುಂಬ ಚೆಂದ ಚಂದ ಬಟ್ಟೆ ಕೂಡ ಇತ್ತು ಇಲ್ಲಿ ಕೊನೆಗೆ ನಾನು ಸಿಂಪಲ್ ಆಗಿರೋದು ಮಕ್ಕಳಿಗೆ ಕಂಫರ್ಟೇಬಲ್ ಆಗುವಂತಹ ಬಟ್ಟೆ ಎರಡನ್ನ ತೊಗೊಂಡು ಬಂದೆ ಇವಾಗ ನೆಕ್ಸ್ಟ್ ನಾವು ಗ್ರೋಸರಿ ಶಾಪಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ ಇಲ್ಲಿ ಕೆಳಗಡೆ ಹೈಪರ್ ಮಾರ್ಕೆಟಲ್ಲಿ ಇದು ಫಸ್ಟ್ ಫ್ಲೋರು ಮಲಗಿದ್ದಾನೆ ಈ ನೋಡ್ಬೋದು ಈ ಹೈಪರ್ ಮಾರ್ಕೆಟ್ ಎಷ್ಟು ದೊಡ್ಡದಿದೆ ಅಂತ సో ఫ్రెండ్స్ నవేగలేద బ్రోసెర్ షాపింగ్ మరి మని వాపసు కం హెక్తవే ఆనందరో లోంగనంట కంట్రీ మార్తేయ్ కంపన మాట అజ్జీ 65 వన్ బర్త్ డే సెలబ్రేషన్ నా బాది కి పార్టీ ఇంద హెల్ది ఎ కొనే కొనేసి దింట ఆ పార్టీ రే విత్తో నవేగలేద బెంజర్ మరిది అంటే టోరిస్తదిని ఆ

साल भर में सबसे प्यारा होता है एक दिन I wish you happy, happy birthday. Happy birthday, happy, happy birthday to you. I wish you happy, happy birthday, happy birthday, happy, happy birthday to you. I wish you happy, happy birthday, happy birthday, happy, happy birthday to you. I wish you happy, happy birthday, happy birthday, happy, happy birthday to you. हसरते सारे जहाँ की खुशी हो तेरी अब तो यही आरजू है मेरी एक इशारे पे तेरे मैं जाल लुटा दूंगा I wish you happy, happy birthday, happy birthday, happy, happy birthday to you, I wish you happy, happy birthday, happy birthday, happy, happy birthday to you. I wish you happy, happy birthday, happy birthday, happy, happy birthday to you. I wish you happy, happy birthday, happy birthday, happy, happy birthday to you. कीमती गिफ्ट लाए मगर तो पम हो बद आया हूँ मैं हर लम हमें साथ दूंगा तेरा साया तेरा बनके आया हूँ मैं दर्द की कोई लहर तुझे छू न पाएगी I wish you happy happy birthday Happy birthday, happy happy birthday to you I wish you happy happy birthday Happy birthday, happy happy birthday to you I wish you happy happy birthday Happy birthday, happy happy birthday to you I wish you happy happy birthday Happy birthday, happy happy birthday to you Happy birthday

They are one of the many bekannt有點 예비야 그 treats, 상 카드기το는 <What? S 2> 我。<No. S 2> no. ಚೆನ್ನಾಗಿದೆ ಅಲ್ವಾ ಇದು ಹೀಗಿದೆ ನನಗಂತೂ ಕಲರ್ ತುಂಬಾ ಇಷ್ಟ ಆಯಿತು ನೋಡಲಿಕ್ಕೆ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ ಹಾಗೆ ಮತ್ತೆ ಇನ್ನೊಂದು ಡ್ರೆಸ್ ತಗೊಂಡು ಬಂದಿರೋದು ಅದು ಸಿಂಪಲ್ ಆಗಿದೆ ಅದು ಕೂಡ ನಾನು ನಿಮಗೆ ತೋರಿಸ್ತೇನೆ ನೋಡಿ ಇದೆ ಡ್ರೆಸ್ ಫ್ರೆಂಡ್ಸ್ ನಾವು ಮನೆಗೆ ವಾಪಸ್ ಹೊರಟಿದ್ದೇವೆ ಇವಾಗ ನೀವು ಕೂಡ ನಮ್ಮ ಜೊತೆ ನಮ್ಮ ಫ್ಯಾಮಿಲಿ ಜೊತೆ ಈ ವ್ಲಾಗನ್ನು ಎಂಜಾಯ್ ಮಾಡಿದಿರಿ ಅಂತ ಅಂದ್ಕೊಳ್ತೀನಿ ಇನ್ನೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬ ಬಾಯ್